ಗದಗ ಜಿಲ್ಲಾ ಉಸ್ತುವಾರಿ ಸಚಿವರು ಮಾಹಿತಿ ನೀಡ್ತಾ ಇರೋದು ಗದಗ ಬೆಟಗೇರಿ ಅವಳಿ ನಗರದ ಕುಡಿಯುವ ನೀರಿನ ಬಗ್ಗೆ. ಈ ಯೋಜನೆಗೆ ಇದೇ ತಿಂಗಳ ನಾಲ್ಕನೇ ತಾರೀಕಿನಂದು ಸಿಎಂ ಸಿದ್ದರಾಮಯ್ಯ ಅಧಿಕೃತವಾಗಿ ಚಾಲನೆ ನೀಡಿದ್ದಾರೆ. ಗದಗ ಬೆಟಗೇರಿಯ ಒಟ್ಟು ನಲವತ್ತೊಂದು ಸಾವಿರದ ಐನೂರು ಮನೆಗಳ ಪೈಕಿ ಸುಮಾರು ಹದಿನೈದು ಸಾವಿರ ಮನೆಗಳಿಗೆ ಈಗಾಗಲೇ ಟ್ವೆಂಟಿ ಫೋರ್ ಸೆವೆನ್ ನೀರಿನ ಸಂಪರ್ಕವನ್ನ ನೀಡಲಾಗಿದೆ ಅಂತ ಸಚಿವರು ಹೇಳಿದ್ದಾರೆ. ಆದರೆ ವಾಸ್ತವವಾಗಿ ಐದು ಸಾವಿರ ಮನೆಗಳಿಗೂ ಕೂಡ ನೀರು ಬರ್ತಾ ಇಲ್ಲ ಅಂತ ಸ್ಥಳೀಯರ ಆರೋಪವಾಗಿದೆ.
ಕೆಪಾಸಿಟಿಂದು ಕನೆಕ್ಷನ್ ಕೊಟ್ರ ನಮ್ಮ ಮನಿ ಕೊಟ್ರ ಇನ್ನೊಂದ್ ಮನಿ ಕನೆಕ್ಷನ್ ಅಂತೂ ಇಲ್ಲ. ಯಾವ ಮೂವತ್ತೈದನೇ ವಾರ್ಡಿನ ಮಂದಿಗಂತೂ ಪೂರ್ತಿ ನಳ ಇಲ್ಲ, ಒಟ್ಟ ನಳ ಬಂದಿಲ್ಲ. ಅದೇ ಸಮಸ್ಯೆನೇ ಇದ್ರ ಏನೋ ಮಂದಿ ಒಂದಿಷ್ಟು ನಿಶ್ಚಿಂತೆಯಿಂದ ಕುಂತಿದ್ರು, ಇಪ್ಪತ್ನಾಲ್ಕು ತಾಸು ನಳ ಬರ್ತಾವಲ್ಲ, ನಾವು ಮೂವತ್ತೈದನೇ ವಾರ್ಡ್ ವಾರ್ಡಿನವ್ರು ನಾವು ಪುಣ್ಯವಂತರು ಅಂತ ನಾವೆಲ್ಲಾರು ತಿಳ್ಕೊಂಡಿದ್ವಿ. ಅದು ಈಗೇನ ವಾಸ್ತವವಾಗಿ ನಮಗೇನ ಮೂವತ್ತೈದನೇ ವಾರ್ಡಿನವ್ರು ನಾವು ಪಾಪಿಗೇಡಿಗಳು ಆಗಿಬಿಟ್ಟೇವಿ. ಅವ್ರು ಕೊಟ್ಟಿನಂತಾರೆ, ನೀವು ವೀಕ್ಷಣೆ ಮಾಡ್ರಲ್ಲ, ನಿಮ್ಗೆ ಗೊತ್ತಾಗತ್ತ ಅದ್ರದ್ದು ಕೊಟ್ಟಾರೋ ಅಥವಾ ಇಲ್ಲೋ ಅನ್ನೋದು. ಇವತ್ತ ಆ ತೆಗ್ಗ ತುಂಬಿದ್ರ ಸಣ್ಣ ಸಣ್ಣ ಮಕ್ಕಳು ಅದ್ರೊಳಗ್ ಬಿದ್ರ ಅದ್ರ ಜವಾಬ್ದಾರಿ ಯಾರು? ತಪ್ಪು ಅದು. ಹೇಳಿಕೆ ಸರ್ ಹದಿನೈದು ಸಾವಿರ ಮನಿ ಕೊಟ್ಟೇ ಇಲ್ಲ ಅವರು, ಅದು ಹೇಳಿಕೆ ಅಂತೂ ತಪ್ಪು.
ಮನೆಗಳಿಗೆ ಕನೆಕ್ಷನ್ ಆಗಿದೆ. ಹದಿನೈದು ಸಾವಿರಕ್ಕೆ ನಾವು ಈಗಾಗಲೇ ಮೊದಲನೇ ದಿವಸದಿಂದನೇ ಅದನ್ನ ಚಾಲೂ ಮಾಡಿದ್ದೇವೆ. ಈ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಎಷ್ಟು ಕಠಿಣವಾಗಿರ್ತಕ್ಕಂಥ ಕೆಲಸ, ಹತ್ತು ವರ್ಷದ ಮೇಲೆ ಇನ್ನೂ ಫಿಫ್ಟಿ ಪರ್ಸೆಂಟ್ ಆಗಿಲ್ಲ ಹುಬ್ಳಿ ಧಾರವಾಡದಾಗ. ನಮ್ಮಲ್ಲಿ ನಾವು ಒಂದೇ ಹೊಡೆತಕ್ಕನ ಚಾಲೂ ಮಾಡೋ ದಿವಸನ ಫಿಫ್ಟಿ ಪರ್ಸೆಂಟ್ ಅದೀವಿ. ಕಾರಜೋಳ ಅವರೇ ಇರ್ಬೋದು ಹದಿನೈದು ಸಾವಿರ ಮನೆಯೊಳಗೆ ಯಾವ್ದೋ ನಾಲ್ಕು ಮನೆಗೆ ಅವ್ರು ಫೋನ್ ಮಾಡಿದ್ರೊಳಗೆ ಬಂದಿರ್ಲಿಕ್ಕಿಲ್ಲ. ಆದ್ರೆ ನಮ್ಮ ಉದ್ದೇಶ ನಲವತ್ತೊಂದು ಸಾವಿರ ಮನೆಗಳಿಗೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಮೂಡಿಸ್ಬೇಕು. ಈ ನಮ್ಮ ಯೋಜನೆ ಮಾಡುವಾಗ ಅಧಿಕಾರಿಗಳು ಬಹಳ ಪ್ರೋ ಆಕ್ಟಿವ್ ಆಗಿ ಕೆಲಸ ಮಾಡಿದ್ದಾರೆ. ಇಷ್ಟೆಲ್ಲ ನಾವು ಕೆಲಸ ಮಾಡ್ತಾ ಇದ್ವಿ ಅಂತ ಹೇಳಿ ಜಗದೀಶ್ ಶೆಟ್ಟರು, ಸನ್ಮಾನ್ಯ ಯಡಿಯೂರಪ್ಪನವರು ಈ ವಯಸ್ಸಿನೊಳಗೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನನ್ನ ಕೊಲೀಗ್ ಪವನ್ ದೇಶಪಾಂಡೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪವನ್, ಸಚಿವರ ಹೇಳಿಕೆಗೂ ವಾಸ್ತವಕ್ಕೂ ತುಂಬಾ ಡಿಫರೆನ್ಸ್ ಇದ್ದಂತೆ ಕಂಡು ಬರ್ತಾ ಇದೆ. ಟ್ವೆಂಟಿ ಫೋರ್ ಸೆವೆನ್ ನೀರು ಸರಬರಾಜು ಮಾಡ್ತೀವಿ ಅಂತ ವಿಧಾನಸೌಧದಲ್ಲಿ ಸಚಿವರು ಹೇಳ್ತಾ ಇದ್ದಾರೆ, ಆದ್ರೆ ಗ್ರೌಂಡ್ ರಿಯಾಲಿಟಿನೇ ಬೇರೆ ಇದೆ. ಪವನ್.
ಹೌದು ಸುಧನ್ವ, ಏನಂತಂದ್ರೆ ಸಚಿವರೇನು ನಾವು ಕುಡಿಯುವ ನೀರಿನ ಯೋಜನೆ, ನಿರಂತರ ಕುಡಿಯುವ ನೀರಿನ ಯೋಜನೆಯನ್ನೇನು ಕೊಟ್ಟಿದ್ವಿ, ಇದು ಸಮರ್ಪಕವಾಗಿದೆ ಅಂತ ಸದನದಲ್ಲಿ ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಕೂಡ ಇದೇ ತಿಂಗಳ ನಾಲ್ಕನೇ ತಾರೀಕಿನಂದು ಏನು ಮುಖ್ಯಮಂತ್ರಿಗಳಾದ ಸಿ ಎಂ ಸಿದ್ದರಾಮಯ್ಯ ಅವರು ಕೂಡ ಆ ಚಾಲನೆಯನ್ನ ನೀಡಿದ್ರು. ಆದ್ರೆ ಗದಗ ಬೆಟಗೇರಿ ಜಿಲ್ಲೆಯಲ್ಲಿ ಒಟ್ಟು ನಲವತ್ತೈದು ಸಾವಿರ ಮನೆಗಳಿಗೆ ಈ ಒಂದು ನಿರಂತರ ಕುಡಿಯುವ ನೀರಿನ ಯೋಜನೆ ಒಂದು ಕಲೆಕ್ಷನ್ ಕೊಡಬೇಕಾಗಿತ್ತು. ಆದ್ರೆ ಕೇವಲ ಹದಿನೈದು ಸಾವಿರನ ಕೊಟ್ಟು ಏನೋ ಒಂದು ತರಾತುರಿಯಲ್ಲಿ ಒಂದು ಈ ಯೋಜನೆಗೆ ಚಾಲನೆ ಮಾಡಿದ್ರು. ಈ ಯೋಜನೆಗೆ ಬಿಜೆಪಿ ಮತ್ತು ಬಿಜೆಪಿ ಮತ್ತು ವಿರೋಧ ಪಕ್ಷಗಳು ಸಾಕಷ್ಟು ಪ್ರತಿಭಟನೆಯನ್ನ ಮಾಡಿದ್ರು. ಈ ನಿಟ್ಟಿನಲ್ಲಿ ಆ ತರಾತುರಿಯಲ್ಲಿ ಈ ಯೋಜನೆಗಳ ಒಂದು ಜಾರಿ ಏನು ಚಾಲನೆಯನ್ನ ಕೊಟ್ಟರು ಅಂತ ಇಲ್ಲಿನ ಸಾರ್ವಜನಿಕರು ಕೂಡ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ಕೇವಲ ಹದಿನೈದು ಸಾವಿರಲ್ಲಿ ಐದು ಸಾವಿರ ಮನೆಗಳಿಗೆ ನೀರು ಕೂಡ ಬರ್ತಾ ಇಲ್ಲ. ಯಾಕೆಂದ್ರೆ ನಿರಂತರ ಕುಡಿಯುವ ನೀರಿನ ಯೋಜನೆ ಅಂದ್ರೆ ನಿರಂತರವಾಗಿ ನೀರನ್ನ ಒಂದು ಸರಬರಾಜು ಮಾಡುವಂತ ಒಂದು ಸಂಸ್ಥೆ ಏನು ವ್ಯವಸ್ಥೆ ಇರಬೇಕು. ಆದ್ರೆ ಇಲ್ಲಿ ಯಾವುದೇ ರೀತಿಯಾದಂತಹ ಒಂದು ನೀರು ಬರ್ತಾ ಇಲ್ಲ, ಕೇವಲ ಅರ್ಧ ಗಂಟೆ ಬರ್ತಾ ಇದೆ, ಅದು ಆ ಏನು ಸಣ್ಣದಾಗಿ ಬರ್ತಾ ಇದೆ. ಅಷ್ಟೇ ಅಲ್ಲದೆ ಕೂಡ ಪೈಪ್ಲೈನ್ ಕೂಡ ಒಂದು ವ್ಯವಸ್ಥಿತವಾಗಿ ಆಗಿಲ್ಲ. ಹೀಗಾಗಿ ಜನರನ್ನ ಇದು ಕೆರಳಿಸಿದೆ ಅಂತ ಹೇಳ್ಬೋದು. ಹೀಗಾಗಿ ಸು ನಮ್ಮನ್ನ ಏನು ಸಚಿವರು ದಾರಿ ತಪ್ಪಿಸ್ತಾ ಇದ್ದಾರೆ, ಸುಳ್ಳು ಮಾಹಿತಿಯನ್ನ ನೀಡ್ತಾ ಇದ್ದಾರೆ ಅನ್ನೋದು ಒಂದು ಆರೋಪ ಇಲ್ಲಿನ ಸಾರ್ವಜನಿಕರದಾಗಿದೆ ಅಂತ ಹೇಳ್ಬೋದು. ಏನು ಸಚಿವರ ಹೇಳಿಕೆ ಪ್ರಕಾರ ಗದಗ ಮತ್ತು ಬೆಟಗೇರಿ ಅವಳಿ ನಗರಿ ಆದಂತ ಹುಡ್ಕೋ ಕಾಲನಿ ಆಗಿರ್ಬೋದು, ಕ್ವಾರ್ಟರ್ಸ್ ಕಾಲನಿ ಆಗಿರ್ಬೋದು, ಕೆ ಸಿ ರಾಣಿ ರಸ್ತೆ ಆಗಿರ್ಬೋದು ಸೇರಿದಂತೆ ಹದಿನೈದು ಸಾವಿರ ಮನೆಗಳಿಗೆ ಶೇಕಡ ನಲವತ್ತು ಪರ್ಸೆಂಟ್ ಈಗಾಗಲೇ ಮುಗಿದಿದೆ ಅಂತ ಹೇಳ್ತಿದ್ದಾರೆ. ಆದ್ರೆ ಯಾವುದೇ ಕೂಡ ಸಮರ್ಪಕವಾಗಿ ಇಲ್ಲಿ ಪೈಪ್ಲೈನ್ ಕೂಡ ಆಗಿಲ್ಲ, ಅಷ್ಟರಲ್ಲಿ ಕೂಡ ನೀರು ಕೂಡ ಬರ್ತಾ ಇಲ್ಲ ಅಂತಕ್ಕಂಥದ್ದು ಸಾರ್ವಜನಿಕರ ಆರೋಪ ಆಗಿದೆ. ಸಾಕಷ್ಟು ಜನರು ಕೂಡ ಈಗ ಆ ಏನು ಸರಿಯಾಗಿ ನೀರು ಬರ್ತಾ ಇಲ್ಲ, ಪೈಪ್ಲೈನ್ ಕೂಡ ದುರಸ್ತಿಯಾಗಿದೆ, ನೀರು ಹಾಗೆ ಹರಿದು ಹೋಗ್ತಾ ಇದೆ ಅನ್ನೋದು ಕೂಡ ಆರೋಪ ಆಗ್ತಾ ಇದೆ. ಇನ್ನಾದ್ರೂ ಸಚಿವರು ಮತ್ತು ಸಂಬಂಧಪಟ್ಟಂತ ಅಧಿಕಾರಿಗಳು ಇತ್ತ ಗಮನ ಹರಿಸಿ ತಮ್ಮ ಕೊಟ್ಟ ಮಾತಿನಂತೆ ಇದನ್ನ ಸಮರ್ಪಕ ಯೋಜನೆಯನ್ನ ಜಾರಿಗೆ ಅನುಷ್ಠಾನಕ್ಕೆ ತರಬೇಕು. ಮತ್ತೆ ಎಲ್ಲಿ ದುರಸ್ತಿ ಕಾರ್ಯಗಳನ್ನಾದರೆ ಶೀಘ್ರವೇ ಮನೆಗಳಿಗೆ ಉಳಿದ ನಲವತ್ತೊಂದು ಏನು ಹದಿನೈದು ಸಾವಿರ ಮನೆಗಳನ್ನು ಹೊರತುಪಡಿಸಿ ಉಳಿದ ಮನೆಗಳಿಗೂ ಕೂಡ ಈ ಕಲೆಕ್ಷನ್ ಅನ್ನ ನೀಡಬೇಕಂತಕ್ಕಂಥದ್ದು ಸಾರ್ವಜನಿಕರ ಒಂದು ಒತ್ತಾಸೆ ಆಗಿದೆ ಸುಧನ್ವ.
ಓಕೆ, ಯೋಜನೆನೋ ಸ್ವಾಗತಾರ್ಹವೇ, ಆದ್ರೆ ನೀರು ಸರಬರಾಜು ಮಾಡೋದಕ್ಕೆ ಅಲ್ಲಿ ಏನೆಲ್ಲ ಸಮಸ್ಯೆಗಳು ಉಂಟಾಗ್ತಾ ಇದೆ, ಇದಕ್ಕೆ ಸೊಲ್ಯೂಷನ್ ಏನು ಅಂತ ಪವನ್?
ಹಾ ಹೌದು ಸುಧನ್ವ, ಪ್ರಮುಖವಾಗಿ ಇಲ್ಲಿರ್ತಕ್ಕಂಥ ಒಂದು ಸಮಸ್ಯೆ ಏನಂತಂದ್ರೆ ಆ ನೀರಿನ ಸಮಸ್ಯೆ ಅಂತ ಹೇಳ್ಬೋದು. ಏನು ತರಾತುರಿಯಲ್ಲಿ ಏನು ಈ ಹಿಂದೆ ನೀರಿನ ಸಮಸ್ಯೆ ಉಲ್ಬಣವಾಗಿತ್ತು. ಈ ವೇಳೆ ಬಿಜೆಪಿ ಸಾಕಷ್ಟು ಒಂದು ದೊಡ್ಡ ಪ್ರತಿಭಟನೆಯನ್ನ ಗದಗ ಮತ್ತು ಬೆಟಗೇರಿ ಒಂದು ಗದಗ ಪಟ್ಟಣದಲ್ಲಿ ಒಂದು ಮಾಡಿತ್ತು. ಈ ಹಿನ್ನೆಲೆಯಲ್ಲಿ ಇದಕ್ಕೆ ಒಂದು ವಿರುದ್ಧ ಏನು ಪ್ರತಿ ಪ್ರತಿವಿರೋಧವಾಗಿ ಏನು ಚಾಲನೆಯನ್ನ ನೀಡಬೇಕು ಅಂತ ತರಾತುರಿಯಲ್ಲಿ ಏನೋ ಒಂದು ಹದಿನೈದು ಸಾವಿರ ಮನೆಗಳಿಗೆ ಕಲೆಕ್ಷನ್ ನೀಡಿ ಏನು ಸಿಎಂ ಸಿದ್ದರಾಮಯ್ಯ ಅವ್ರನ್ನ ಕರೆಸಿ ಈ ಒಂದು ನಿರಂತರ ಕುಡಿಯುವ ಯೋಜನೆ ಉದ್ಘಾಟನೆಯನ್ನ ಮಾಡಲಾಯಿತು. ಆದರೆ ಈ ತರಾತುರಿಯಲ್ಲಿ ಈ ತರಾತುರಿನೇ ಇದಕ್ಕೆ ಪ್ರಮುಖವಾದಂತ ಒಂದು ಕಾರಣ ಅಂತ ಹೇಳ್ಬೋದು. ಯಾಕಂತಂದ್ರೆ ಯಾವುದೇ ಮನೆಗೂ ಸಹ ಏನು ಏನು ಒಂದು ಸಂಪರ್ಕ ಏನು ನಿರಂತರ ಕುಡಿಯುವ ನೀರಿನ ಯೋಜನೆ ಒಂದು ಕಲೆಕ್ಷನ್ ಅನ್ನ ನೀಡಿಲ್ಲ. ಅಷ್ಟೇ ಅಲ್ಲದೆ ಕೂಡ ಅದನ್ನ ಸರಿಯಾದ ವ್ಯವಸ್ಥೆಯಲ್ಲೂ ಕೂಡ ಮಾಡಿಲ್ಲ. ಹೀಗಾಗಿ ಮೊನ್ನೆ ಕೂಡ ಬರ್ದೂರ್ ಗ್ರಾಮದಲ್ಲೂ ಕೂಡ ಈ ವ್ಯವಸ್ಥೆಯ ಒಂದು ಅವ್ಯವಸ್ಥೆಯಿಂದ ನೀರು ಹರಿದು ಏನು ಒಂದು ಆ ರೈತನ ಹೊಲದಲ್ಲಿ ನೀರು ನುಗ್ಗಿತ್ತು. ಅದನ್ನ ಹೊರತುಪಡಿಸಿ ಈಗ ನಂತರದಲ್ಲಿ ನಗರ ನಗರ ಪ್ರದೇಶದಲ್ಲಿ ನೋಡಿದ್ರೆ ಹುಡ್ಕೋ ಕಾಲನಿ ಆಗಿರ್ಬೋದು, ಕೆ ಸಿ ರಾಣೆ ಇಲ್ಲೆಲ್ಲೂ ಕೂಡ ಒಂದು ಕನೆಕ್ಷನ್ ಅನ್ನು ಕೊಟ್ಟಿಲ್ಲ. ಕೇವಲ ಹದಿನೈದು ಸಾವಿರಗಳಲ್ಲಿ ಐದು ಸಾವಿರ ಕನೆಕ್ಷನ್ ಗಳನ್ನ ಏನ್ ಕೊಟ್ಟಿದ್ದಾರೆ, ಅವುಗಳಲ್ಲಿ ಸಾಕಷ್ಟು ತಾಂತ್ರಿಕ ದೋಷಗಳಿವೆ, ಒಂದ್ ಕಡೆ ಮೀಟರ್ ಕೂಡಿಸಿಲ್ಲ. ಹೀಗಾಗಿ ಸಾಕಷ್ಟು ಲೋಪದೋಷಗಳು ಕಂಡು ಬರ್ತವೆ. ಸಾ ಏನು ಈ ಈ ಯೋಜನೆ ಕುರಿತಂತೆ ಏನು ಈ ಯೋಜನೆಯಿಂದ ಸಾರ್ವಜನಿಕರಿಗೆ ಒಳ್ಳೇದಾಗತ್ತೆ ಅನ್ಕೊಂಡಿದ್ರು, ಆದ್ರೆ ಕೆಟ್ಟದಾಗಿದೆ ಅಂತ ಒಂದು ಹಿಡಿ ಶಾಪವನ್ನು ಕೂಡ ಈಗ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಸಚಿವರ ವಿರುದ್ಧ ಒಂದು ಹಾಕ್ತಾ ಇದ್ದಾರೆ ಅಂತ ಹೇಳ್ಬೋದು.
ಓಕೆ ಓಕೆ ಪವನ್, ಈಗ ಏನಂದ್ರೆ ಸಾಕಷ್ಟು ಯೋಜನೆಗಳನ್ನ ಸರ್ಕಾರ ಜಾರಿಗೆ ತರುತ್ತೆ, ಆದ್ರೆ ಅದನ್ನ ಸರಿಯಾಗಿ ಅನುಷ್ಠಾನ ಮಾಡುವಲ್ಲಿ ವಿಫಲ ಆಗತ್ತೆ.
ಏನೋ
ಸೊ ಇದು ನೇರವಾಗಿ ಕಾಂಟ್ರಾಕ್ಟರ್ ನಿರ್ಲಕ್ಷ್ಯ ಅಂತ ಎದ್ದು ಕಾಣಿಸುತ್ತಾ ಅಥವಾ ಅಧಿಕಾರಿಗಳು ಚೆಕ್ ಮಾಡದೆ ಈ ರೀತಿ ಮಾಡಿರೋದು ನಿರ್ಲಕ್ಷ್ಯ ಅಂತ ಕಾಣಿಸುತ್ತೋ ಪವನ್?
ಹಾ ಹೌದು ಸುಧನ್ವ, ಏನಂತಂದ್ರೆ ಯೋಜನೆಗಳು ಕೆಲವೊಂದು ಕೆಲವೊಂದು ಏನು ಅಧಿಕಾರಿಗಳಿಂದ ಆಗಿರ್ಬೋದು, ಇಲ್ಲಿನ ಸ್ಥಳೀಯ ಜನಪ್ರತಿನಿಧಿಗಳ ಒಂದು ನಿರ್ಲಕ್ಷ್ಯದಿಂದ ಈ ರೀತಿ ಆಗಿರ್ ಆಗಿರ್ಬೋದು. ಯಾಕೆಂತಂದ್ರೆ ಏನು ಸಿ ಎಂ ಅವರು ಬರ್ತಾ ಏನು ಏನು ಬಿಜೆಪಿ ಪ್ರೊಟೆಸ್ಟ್ ಮಾಡಿದ ನಂತರ ಏನೋ ಒಂದು ಇದು ಪ್ರತಿರೋಧವಾಗಿ ಇದನ್ನು ಮಾಡ್ಲಿಕ್ಕೆ ಹೋದ್ರು. ಏನೋ ಒಂದು ತರಾತುರಿಯಲ್ಲಿ, ಈ ತರಾತುರಿ ಅವಸರವೇ ಇದಕ್ಕೆ ಕಾರಣ ಅಂತ ಹೇಳ್ಬೋದು. ಏನೋ ಒಂದು ಒಂದಿಷ್ಟು ದಿನ ಟೈಮ್ ಅನ್ನ ತಗೊಂಡಿದ್ರೆ ಸಾಕಷ್ಟು ಒಂದು ಏನು ಸರಿಯಾದ ವ್ಯವಸ್ಥೆಯನ್ನ ಕೊಡಬಹುದಾಗಿತ್ತು ಅಂತಕ್ಕಂಥದ್ದು ಒಂದು ಸಾರ್ವಜನಿಕರ ವಲಯದಿಂದ ಕೇಳಿ ಬರ್ತಕ್ಕಂಥ ಒಂದು ಮಾತು. ಏನು ನಿಧಾನವಾಗಿ ಕೊಟ್ಟಿದ್ರು ಕೂಡ ಒಂದು ಸಮರ್ಪ ಏನು ಲೇಟ್ ಆಗಿ ಕೊಟ್ಟರು ನಮ್ಗೆ ಚೆನ್ನಾಗಿ ಕೊಡ್ಬೇಕು ಅಂತಕ್ಕಂಥದ್ದು ಇಲ್ಲಿನ ಜನರ ಆಸೆ ಆಗಿತ್ತು. ಆದ್ರೆ ತರಾತುರಿಯಲ್ಲಿ ನೀಡಿರೋದ್ರೆ ಇದಕ್ಕೆ ಒಂದು ನಿರ್ಲಕ್ಷ್ಯ ಅಂತ ಹೇಳ್ಬೋದು. ಹೀಗಾಗಿ ಯಾವುದೇ ಪೈಪ್ಲೈನ್ ಗಳಾಗಿರಬಹುದು, ಕನೆಕ್ಷನ್ ಗಳನ್ನ ನೀಡುವುದರಲ್ಲಿ ಆಗಿರಬಹುದು, ತರಾತುರಿ ಆಗಿರೋದ್ರಿಂದ ಹೀಗಾಗಿ ಸಮರ್ಪಕವಾಗಿ ನೀಡಲು ಆಗ್ತಿಲ್ಲ ಅಂತಕ್ಕಂಥದ್ದು ಇಲ್ಲಿನ ವಿರೋಧ ಪಕ್ಷದವ್ರದ್ದು ಹಾಗೂ ಸಾರ್ವಜನಿಕರ ಒಂದು ಮಾತಾಗಿದೆ ಅಂತ ಹೇಳ್ಬೋದು. ಇನ್ನಾದ್ರೂ ಏನು ಇದನ್ನ ಬಿಟ್ಟು ಈಗ ಸರಿಯಾದಂತ ಒಂದು ವ್ಯವಸ್ಥೆ ಮಾಡ್ಬೇಕು, ಉಳಿದ ಕಲೆಕ್ಷನ್ ಗಳಿಗೆ ನೀಡಬೇಕು ಅಂತಕ್ಕಂಥದ್ದು ಇಲ್ಲಿನ ಸಾರ್ವಜನಿಕರ ಒತ್ತಾಸೆ ಆಗಿದೆ ಸುಧನ್ವ.
Thank you Pavan.